ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna T ವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಉದಯವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ ಅಣ್ಣ ತಂಗಿ ಧಾರಾವಾಹಿಯು ಸದ್ಯದಲ್ಲೇ ಅಂತ್ಯವನ್ನು ಕಾಣುತ್ತಾ ಎಂಬುದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಅಣ್ಣ ತಂಗಿ ಧಾರಾವಾಹಿಯನ್ನು ಇಷ್ಟಪಡೋದಾದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ಈಗಾಗಲೇ ಉದಯವಾಹಿನಿಯಲ್ಲಿ ನಾತಿ ಚರಾಮಿ ಧಾರಾವಾಹಿಯು ಇತ್ತೀಚೆಗೆ ತನ್ನ ಕತೆಗೆ ವಿದಾಯವನ್ನು ಹೇಳಿದೆ. ಇನ್ನು ಉದಯವಾಹಿನಿಯಲ್ಲಿ ಹೊಸದಾಗಿ ಮಾಂಗಲ್ಯ ಎಂಬ ಹೊಸ ಧಾರಾವಾಹಿ ಬರುತ್ತಿದ್ದು, ಹೀಗಾಗಿ ಉದಯವಾಹಿನಿಯ ಮತ್ತೊಂದು ಧಾರಾವಾಹಿಯು ಅಂತ್ಯವಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಅಣ್ಣ ತಂಗಿ ಧಾರಾವಾಹಿಯು ಒಳ್ಳೆಯ ಪ್ರೇಕ್ಷಕರನ್ನು ಸಂಪಾದನೆ ಮಾಡಿಕೊಂಡಿದೆ. ಈ ಧಾರಾವಾಹಿ ಅಂತ್ಯವನ್ನು ಕಾಣಬಹುದು, ಇಲ್ಲವಾದರೆ ಮುಂದುವರಿಯಬಹುದು, ಇಲ್ಲವಾದರೆ ಸಮಯದ ಬದಲಾವಣೆ ಮತ್ತೆ ಆಗಬಹುದು. ಸದ್ಯ ಆರು ಮೂವತ್ತಕ್ಕೆ ಪ್ರಸಾರವಾಗುತ್ತಿರುವ ಅಣ್ಣ ತಂಗಿ ಧಾರಾವಾಹಿಯು ಮತ್ತೆ ಆರು ಗಂಟೆಗೆ ಪ್ರಸಾರವಾಗುವ ಸಾಧ್ಯತೆ ಇದೆ ಎಂದು ಸಹಿತ ಹೇಳಲಾಗಿದೆ. ಹೊಸದಾಗಿ ಆರಂಭವಾಗಲಿರುವ ಮಾಂಗಲ್ಯ ಧಾರಾವಾಹಿಯು ರಾತ್ರಿ ಎಂಟು ಗಂಟೆಗೆ ಪ್ರಸಾರವಾದರೆ, ಸೂರ್ಯವಂಶ ಧಾರಾವಾಹಿಯು ರಾತ್ರಿ ಆರು ಮೂವತ್ತಕ್ಕೆ ಪ್ರಸಾರವಾಗುವ ಸಾಧ್ಯತೆ ಇದ್ದು, ಆರು ಗಂಟೆಗೆ ಅಣ್ಣ ತಂಗಿ ಧಾರಾವಾಹಿಯು ಪ್ರಸಾರವಾಗುವ ನಿರೀಕ್ಷೆಯಲ್ಲಿ ಇದೆ ಎಂದೇ ಹೇಳಬಹುದು. ಇದು ಆಗದೆ ಹೋದರೆ ಅಣ್ಣ ತಂಗಿ ಧಾರಾವಾಹಿಯು ತನ್ನ ಕತೆಗೆ ವಿದಾಯವನ್ನು ಸಹಿತ ಹೇಳಬಹುದಾಗಿದೆ. ನಿಮ್ಮ ಪ್ರಕಾರ ಉದಯವಾಹಿನಿಯ ಯಾವ ಧಾರಾವಾಹಿಯು ಅಂತ್ಯವನ್ನು ಕಾಣಬೇಕು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.